ಎಲ್ಲರಿಗೂ ನಮಸ್ಕಾರ ಗುಡ್ರಿ. Daneshwari Kitchen ಚಾನಲಿಂದ ಸುನೀತಾ ಸಿ ಎನ್ ದಾವಣಗೆರೆ. ಎಲ್ಲರೂ ಚೆನ್ನಾಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ. ಇವತ್ತು ಅವರಿಕಾಳು ಬದನೆಕಾಯಿ ಪಲ್ಯ ರೀ. ನೀರುಳ್ಳಿ ಒಂದು ಒಂದು ಟೊಮೊಟೊ, ಕರಿಬೇವು, ಕೊಬ್ಬರಿ, ಹಸಿಮೆಣ್ಸಿನ್ಕಾಯಿ ಇವು ಮೂರು ಮಿಕ್ಸಿ ಮಾಡ್ಕೊತೀನಿ ರೀ. ಇವಾಗ ನೀರು ಕಾಸಕ್ಕೆ ಇಟ್ಟಿದ್ದೀನಿ ರೀ. ಅವರಿಕಾಯಿನ ಬೇಯಿಸ್ಕೊಂತೀನಿ ರೀ. ಫಸ್ಟು ಅವರಿಕಾಯಿ ಬೇಯಿಸ್ಕೊಂತೀನಿ ರೀ. ನೋಡಿರಿ, ಉಪ್ಪು ಹಾಕ್ತೀನಿ. ಇದು ಬಾಣಲಿ ಕಾದಿದೆ ರೀ, ಎಣ್ಣೆ ಹಾಕ್ತೀನಿ. ಬೆಣ್ಣೆ, ಎಣ್ಣೆ, ತುಪ್ಪ ಯಾವುದಾದ್ರೂ ಹಾಕ್ಬೋದ್ರಿ. ನಾನು ಎಣ್ಣೆ ಹಾಕಿ ಮಾಡ್ತಿದ್ದೀನಿ. ಮೂರು ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ ರೀ. ಎಣ್ಣೆ ಕಾಯುತ್ತೆ, ಸಾಸಿವೆ ಜೀರಿಗೆ ಹಾಕ್ತೀನಿ ರೀ. ನೋಡಿರಿ, ಸಾಸಿವೆ, ಜೀರಿಗೆ. ಅಷ್ಟೊತ್ತಿಗೆ ಬದನೆಕಾಯಿ ಹೆಚ್ಕೊಂತೀನಿ ರೀ. ನೀರುಳ್ಳಿ ಫ್ರೈ ಆಗಿ ಫ್ರೈ ಆಗೋಕ್ಕೆ. ಈ ಚಪಾತಿಗೆ ತುಂಬ ಟೇಸ್ಟ್ ಇರುತ್ತೆ ರೀ ಅವರಿಕಾಯಿ ಬದನೆಕಾಯಿ ಪಲ್ಯ. ನಮ್ಮ ಮಗ ಟ್ರಿಪ್ ಹೋಗಿದ್ದಾನೆ ರೀ, ಬಂದ ಬಂದಿದ್ದಕ್ಕೆ ತುಂಬ ಖುಷಿಯಾಗಿದೆ. ಅಡುಗೆ ಎಲ್ಲ ಮಾಡಿದ್ರು, ರೆಸಿಪಿಗಳೆಲ್ಲ. ಚಟಪಟ ಅನ್ಬೇಕ್ರಿ. ಅವರೆಕಾಯಿ ನೋಡಿರಿ ಬೇಯಿಸಕ್ಕಿಟ್ಟಿದ್ದೀನಿ. ಚಟಪಟ ಅಂದರೆ ಈರುಳ್ಳಿ ಹಾಕ್ತೀನಿ ರೀ. ಒಂದು ಈರುಳ್ಳಿ ಸಣ್ಣಗೆ ಹೆಚ್ಚಿದ್ದೀನಿ ರೀ. ಕರಿಬೇವಿನ ಸೊಪ್ಪು. ಇದು ಬ್ರೌನ್ ಬರ್ಬೇಕ್ರಿ. ಕುದಿಯುತ್ತಿದೆ. ಒಗ್ಗರಣೆ ಆಗಿದೆ ರೀ. ಅವರಿಕಾಯಿನ ಬೇಯಿಸಿಟ್ಟಿದ್ದೀನಿ. ಬದನೆಕಾಯಿ ಹಾಕ್ತೀನಿ ರೀ. ಅವರಿಕಾಯಿಗೆ ಸ್ವಲ್ಪ ಉಪ್ಪು ಹಾಕಿ ಬೇಯಿಸಿದ್ದೀನಿ ರೀ. ನೋಡಿರಿ, ಕಲ್ಲುಪ್ಪು ಹಾಕಿದ್ದೀನಿ. ಅವರಿಕಾಯಿ ಬದನೆಕಾಯಿ ಪಲ್ಯ ರೀ. ರೊಟ್ಟಿ ಚಪಾತಿಗೆ ಚೆನ್ನಾಗಿರುತ್ತೆ ರೀ. ಅಷ್ಟೊತ್ತಿಗೆ ಹಸಿಮೆಣ್ಸಿನ್ಕಾಯಿ, ಟೊಮೊಟೊ ಕಾಯಿ ಮಿಕ್ಸಿ ಮಾಡ್ಕೊತೀನಿ ರೀ. ರೆಡಿಯಾಗಿದೆ ಅವರಿಕಾಯಿ ಬದನೆಕಾಯಿ ಪಲ್ಯಗೆ. ಇದಕ್ಕೆ ಮಸಾಲೆ ರುಬ್ಬಿರೋದು ಹಾಕ್ತೀನಿ ರೀ.
ಮೇಲೆ ಕೊತ್ತಂಬರಿ ಸೊಪ್ಪು ಹಾಕೊಳ್ರಿ. ಮೊಸರು ಬೇಕಾದ್ರೆ ಹಾಕೊಬೋದ್ರಿ, ನಾನು ಮೊಸರು ಹಾಕ್ತಾಯಿಲ್ಲ. ಅರಿಶಿನ ಪುಡಿ, ಸಾಂಬಾರು ಪುಡಿ ಮನೇಲೇ ಮಾಡಿರೋದ್ರಿ, ವಿಡಿಯೋದಲ್ಲಿ ಇದೆ. ಇವಾಗ ಗುರಳ್ ಪುಡಿ, ಕಡಲೆ ಪುಡಿ ಹಾಕ್ತೀನಿ ರೀ. ಟೊಮೊಟೊ ಹಾಕಿದ್ದೀನಲ್ರಿ, ಹುಣ್ಸೆಹಣ್ಣು ಹಾಕಲ್ಲ. ನಿಮ್ಗೆ ಟೊಮೊಟೊ ಬೇಡ, ಹುಣ್ಸೆಹಣ್ಣು ಹಾಕೊಬೋದು ರೀ. ಗುರಳ್ ಪುಡಿ, ಕಡಲೆ ಹಿಟ್ಟು, ಇವು ಮಧ್ಯಾಹ್ನ ಊಟಕ್ಕೆ ರೊಟ್ಟಿಗೆ ರೀ, ಜೋಳದ ರೊಟ್ಟಿಗೆ. ಚೆನ್ನಾಗಿ ಬೇಯಬೇಕ್ರಿ, ಒಂದು ಹತ್ತು ನಿಮಿಷ ಆಗುತ್ತೆ ನೋಡಿರಿ. ಉಪ್ಪು ಕಡಿಮೆ ಆಗಿದೆ, ಉಪ್ಪು ಹಾಕ್ತೀನಿ. ಖಾರ ಖಾರ ಇದೆ, ಖಾರ ಇರಬೇಕ್ರಿ, ಚಳಿ ಇದೆಲ್ಲ ಚೆನ್ನಾಗೆ. ನಿಮ್ಗೆ ಖಾರ ಬೇಕಂದ್ರೆ ಹಾಕೊಳ್ರಿ, ನಾನು ಖಾರ ಖಾರ ಹಾಕಿ ಮಾಡಿದ್ದೀನಿ. ಒಂದು ಎಂಟು ಹತ್ತು ಮೆಣಸಿನ್ಕಾಯಿ ಹಾಕಿದ್ದೀನಿ ರೀ. ಹಂಗಾಗಿ ಅವರಿಕಾಳು ಅವರಿಕಾಳು ಬದನೆಕಾಯಿ ಪಲ್ಯ ರೆಡಿಯಾಗಿದೆ. ರೊಟ್ಟಿಗೆ, ಚಪಾತಿ. ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫುಲ್ಲು ವಿಡಿಯೋ ನೋಡಿ.